ಮನೇಲಿ ಏನಾದರೂ ಸಿಹಿಯಾಗಿ ತಿನ್ನಬೇಕು ಅನ್ಸಿದ್ರೆ ಒಂದ್ಸಲ ಈ ರೀತಿ ಪೈನಾಪಲ್ ಕೇಸರಿ ಬಾತ್ನ ಮಾಡಿ. ಇದು ಕೇವಲ ಹತ್ತು ನಿಮಿಷದಲ್ಲಿ ಮಾಡಬಹುದು. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಸಿಹಿ ತಿನಿಸು ಇದು. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ಭಾಗ್ಯ. ಬನ್ನಿ ಇವತ್ತಿನ ರೆಸಿಪಿನ ಶುರು ಮಾಡೋಣ. ನೋಡಿ, ನಾನಿಲ್ಲಿ ಫಸ್ಟ್ ಒಂದು ಬೌಲ್ನ ತಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಹಾಲು ಹಾಕಿ, ಉಗುರು ಬೆಚ್ಚಗಿರುವಂತಹ ಹಾಲನ್ನು ತಗೊಂಡು ಇದರಲ್ಲಿ ಕೇಸರಿ ದಳಗಳನ್ನ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಡ್ಬೇಕು. ಇದರಿಂದ ಕೇಸರಿ ಬಾತಲ್ಲಿ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಸಹ ಇದ್ರೆ ಹಾಕಿ. ಈಗ ಇದನ್ನ ಒಂದ್ ಸೈಡಲ್ಲಿ ಇಟ್ಟು ಸ್ಟವ್ನ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಅದರಲ್ಲಿ ಒಂದ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪ ಬಿಸಿ ಆಗ್ತಿದ್ದ ಹಾಗೆ ಇದರಲ್ಲಿ ಸ್ವಲ್ಪ ಗೋಡಂಬಿನ ಹಾಕಿ ತುಪ್ಪದಲ್ಲಿ ಹುರಿಬೇಕು. ನಾನಿಲ್ಲಿ ಸ್ಟವ್ನ ಮೀಡಿಯಂ ಫ್ಲೇಮಲ್ಲಿಟ್ಟು ಮಾಡ್ತಿದ್ದೀನಿ. ಗೋಡಂಬಿನ ಸ್ವಲ್ಪ ಹುರಿದಾದ್ಮೇಲೆ ಇದನ್ನು ಸೈಡಿಗೆ ಮಾಡಿ ತಗೊಂಡಿರುವಂತಹ ದ್ರಾಕ್ಷಿನೂ ಸಹ ಹಾಕಿ ತುಪ್ಪದಲ್ಲಿ ಹುರಿಬೇಕು. ನೋಡಿ, ಇಷ್ಟು ಹುರಿದಾದ್ಮೇಲೆ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಬೇಕು. ಪುನಃ ನೋಡಿ, ಇದೇ ಕಡಾಯಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೀಡಿಯಂ ರವೆನ ತಗೊಂಡಿದ್ದೆ, ಅದನ್ನು ಹಾಕಿದ್ದೇನೆ. ಈಗ ಇದನ್ನು ಸ್ಟವ್ನ ಮೀಡಿಯಂ ಫ್ಲೇಮಲ್ಲಿಟ್ಟು ಇದರಿಂದ ಒಳ್ಳೆ ಘಮ ಬರೋವರೆಗೂ ಹುರಿಬೇಕು. ರವೆ ಹುರಿಯುವಾಗ ನಾನಿಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಪುನಃ ಹಾಕಿದ್ದೇನೆ. ಇದರಿಂದ ಕೇಸರಿ ಬಾತಲ್ಲಿ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ರವೆ ಹುರಿತಾ ಇದರಿಂದ ಒಳ್ಳೆ ಘಮ ಬರ್ತಾ ಇದೆ. ಇಷ್ಟು ಹುರಿದ್ಬಿಟ್ಟು ಸ್ಟವ್ನ ಫ್ಲೇಮ್ ಆಫ್ ಮಾಡಬೇಕು. ಹಾಗೆ ಇದನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಬೇಕು. ನೀವು ಇದನ್ನು ಚಿರೋಟಿ ರವೆನಲ್ಲೂ ಸಹ ಮಾಡಬಹುದು. ನೋಡಿ, ಮತ್ತೆ ಇದೇ ಕಡಾಯಿಯಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ಅದರಲ್ಲಿ ಒಂದು ಕಪ್ಪಲ್ಲಿ ಸ್ವಲ್ಪ ಕಡಿಮೆ ಪೈನಾಪಲ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಹಾಕಿ ಇದನ್ನು ಬರೀ ಮೂವತ್ತರಿಂದ ನಲ್ವತ್ತು ಸೆಕೆಂಡು ತುಪ್ಪದಲ್ಲಿ ಹುರಿದ್ರೆ ಸಾಕು. ಈಗ ಇದರಲ್ಲಿ ಎರಡು ಕಪ್ ಆಗುವಷ್ಟು ಬಿಸಿ ನೀರನ್ನು ಹಾಕಿದ್ದೀನಿ. ಯಾವ ಕಪ್ನಲ್ಲಿ ರವೆ ತಗೊಂಡಿರ್ತೀವಲ್ವ ಅದೇ ಕಪ್ನ ಅಳತೆಯಲ್ಲಿ ಎರಡರಷ್ಟು ನೀರನ್ನು ಹಾಕಬೇಕು. ನೀರು ಕುದಿಯೋ ಟೈಮಲ್ಲಿ ಸ್ಟವ್ನ ಸಿಮ್ಮಲ್ಲಿಟ್ಟು ಇದರಲ್ಲಿ ತುಪ್ಪದಲ್ಲಿ ಹುರಿದಿರುವಂತಹ ರವೆನ ನಿಧಾನಕ್ಕೆ ಹಾಕಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಇದರಲ್ಲಿ ಸ್ವಲ್ಪನೂ ಗಂಟಾಗೋದಕ್ಕೆ ಬಿಡಬಾರ್ದು, ಆ ರೀತಿ ಮಿಕ್ಸ್ ಮಾಡಿ ಕೊಡಬೇಕು. ಹಾಗೆ ಇದರಲ್ಲಿ ನಾವು ಯಾವ ಕಪ್ನ ಅಳತೆಯಲ್ಲಿ ರವೆನ ತಗೊಂಡಿದ್ವಲ್ಲ ಅದೇ ಕಪ್ನ ಅಳತೆಯಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಈಗ ಇದಕ್ಕೆ ಕೇಸರಿ ದಳಗಳನ್ನ ಹಾಕಿ ಹಾಲಲ್ಲಿ ನೆನೆಸಿಟ್ಟಿದ್ವಲ್ಲ ಅದನ್ನ ಹಾಕಬೇಕು. ಇದರಿಂದ ಕೇಸರಿ ಬಾತಲ್ಲಿ ಒಳ್ಳೆ ಕಲರ್ ಬರುತ್ತೆ. ಕೇಸರಿ ದಳಗಳು ಇಲ್ಲ ಅಂದ್ರೆ ನೀವು ಇದರ ಬದಲಾಗಿ ಯೆಲ್ಲೋ ಫುಡ್ ಕಲರ್ನು ಸಹ ಹಾಕಬಹುದು. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಬೇಕು. ಇದರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಬೇಕು. ಕೊನೆಯದಾಗಿ ತುಪ್ಪದಲ್ಲಿ ಹುರಿದಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕಿ ಸ್ಟವ್ನ ಫ್ಲೇಮ್ ಆಫ್ ಮಾಡಬೇಕು. ಈಗ ಕೇಸರಿ ಬಾತ್ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿಯವರೆಗೂ take care and bye bye.